Hi viewers, Karunada Kai Ruchi Creationsಗೆ ಸ್ವಾಗತ. ಹೊಸದಾಗಿ ದೇವರಿಗೆ ಸೀರೆ ಉಡ್ಸೋವಂಥವ್ರು ಸಹ ಈ ಮೆಥಡ್ನಲ್ಲಿ ಸೀರೆಯನ್ನು ಉಡಿಸ್ಬಹುದು, ತುಂಬ ಚೆನ್ನಾಗಿ ಬರುತ್ತೆ. ಹೇಗೆ ಉಡ್ಸೋದು ಅಂತ ನೋಡೋಣ. ನಾನಿಲ್ಲಿ ಸೀರೆಯನ್ನು ಹರಡ್ಕೊಂಡು 2 ಇಂಚು ಅಗಲ ಆಗುವಷ್ಟು ಸೀರೆಗಳನ್ನ ಪ್ಲೀಟ್ಸ್ ಮಾಡ್ತಾ ಇದ್ದೀನಿ. ನೀವು ನಾರ್ಮಲಾಗಿ ಸೀರೆ ಉಟ್ಕೊಳ್ತೀರಲ್ಲ, ಆ ಕಡೆಯಿಂದಾದರೂ ಪ್ಲೀಟ್ಸ್ ಮಾಡ್ಬೋದು, ಅಥವಾ ಸೆರಗಿನ ಕಡೆಯಿಂದಲೂ ಸಹ ನೀವು ಈ ರೀತಿ ಪ್ಲೀಟ್ಸನ್ನು ಮಾಡ್ತಾ ಬರಬಹುದು. 2-2.5 ಇಂಚು ಅಗಲ ಆಗುವಷ್ಟು ಪ್ಲೀಟ್ಸನ್ನು ಮಾಡ್ತಾ ಬನ್ನಿ. ಸ್ವಲ್ಪ ಪ್ಲೀಟ್ಸ್ಗಳನ್ನ ಮಾಡ್ತಾ ಪ್ಲೀಟ್ಸ್ಗಳನ್ನ ನೀಟಾಗಿ ಜೋಡಿಸ್ಬಿಟ್ಟು ಕ್ಲಿಪ್ಗಳನ್ನ ಸೇರಿಸ್ಕೊಳ್ಳಿ. ಎರಡು ಬಾರ್ಡರ್ ಸೈಡನ್ನು ಸಹ ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಕೊಂಡು ನೀವು ನೆರಿಗೆಗಳಿಗೆ ಕ್ಲಿಪ್ಪನ್ನು ಸೇರಿಸ್ತಾ ಸೇರಿಸ್ತಾ ಮತ್ತೆ ನೆರಿಗೆಗಳನ್ನ ಕಂಟಿನ್ಯೂ ಮಾಡ್ತಾ ಹೋಗಬೇಕಾಗುತ್ತೆ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಎರಡು ಬಾರ್ಡರ್ಗಳಲ್ಲಿ ನೆರಿಗೆಗಳನ್ನ ಜೋಡಿಸಿ ಕ್ಲಿಪ್ಪನ್ನು ಹಾಕಿದ ನಂತರ ಮಧ್ಯಭಾಗದಲ್ಲೂ ಸಹ ನೆರಿಗೆಗಳನ್ನ ಜೋಡಿಸ್ಬಿಟ್ಟು ಕ್ಲಿಪ್ಪನ್ನು ಸೇರಿಸ್ಕೋಬೇಕಾಗುತ್ತೆ. ಸ್ವಲ್ಪ ನೆರಿಗೆಗಳನ್ನ ಮಾಡ್ತಾ ನೀವು ಈ ರೀತಿ ಕ್ಲಿಪ್ಪನ್ನು ಹಾಕೋದ್ರಿಂದ ನೆರಿಗೆ ಮಾಡೋದು ಈಸಿ ಆಗುತ್ತೆ, ಹಾಗೆ ನೆರಿಗೆಗಳು ಎಲ್ಲೂ ಸಹ ಜಾರಲ್ಲ. ನನ್ನ ಚಾನಲ್ನಲ್ಲಿ ತುಂಬ ವಿಧದ ದೇವಿಗೆ ಸೀರೆ ಉಡಿಸುವಂಥ ಅಲಂಕಾರದ ವಿಡಿಯೋಗಳನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ. ಒಂದೇ ಸಲ ಕೈಯಲ್ಲಿ ನೆರಿಗೆಗಳನ್ನ ಹಿಡಿಲಿಕ್ಕೆ ಆಗದೇ ಇದ್ದಾಗ ಈ ರೀತಿ ಸ್ವಲ್ಪ ನೆರಿಗೆಗಳನ್ನ ಮಾಡ್ತಾ ಕ್ಲಿಪ್ಗಳನ್ನ ಸೇರಿಸ್ತಾ ಬರಬೇಕಾಗತ್ತೆ. ಒಂದೇ ಕ್ಲಿಪ್ಪಿಗೆ ನೆರಿಗೆಗಳು ಹಿಡ್ಸಲ್ಲ ಅಂದರೆ ಒಂದು 2-3 ಕ್ಲಿಪ್ಪನ್ನು ಜಾಸ್ತಿ ಬಳಸ್ಕೊಂಡು ನೀವು ನೆರಿಗೆಗಳಿಗೆ ಕ್ಲಿಪ್ಪನ್ನು ಸೇರಿಸ್ಕೋಬೇಕಾಗತ್ತೆ, ಅಥವಾ ಬಟ್ಟೆ ಪಿನ್ನಾದರೂ ನೀವಿಲ್ಲಿ ಸೇರಿಸ್ಕೋಬೋದು. ನಾನಿಲ್ಲಿ ಪೂರ್ತಿ ಸೀರೆಯನ್ನು ಇದೇ ರೀತಿಯಲ್ಲಿ ನೆರಿಗೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ನನ್ನ ಸೆರಗಿಗೆ ಅಂತ ಎಕ್ಸ್ಟ್ರಾ ಏನನ್ನು ಬಿಟ್ಟಿಲ್ಲ, ಹಾಗೆ ನಾನಿಲ್ಲಿ ಬ್ಲೌಸ್ ಪೀಸನ್ನು ಏನು ಕಟ್ ಮಾಡಿಲ್ಲ. ಪೂರ್ತಿ ಸೀರೆಯನ್ನು ಇದೇ ರೀತಿಯಾಗಿ ನೆರಿಗೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ನೀವು ಇದಕ್ಕೆ ಎಕ್ಸ್ಟ್ರಾ ಬ್ಲೌಸ್ ಪೀಸನ್ನು ತೆಗೆದುಕೋಬೇಕಾಗುತ್ತೆ. ಸೀರೆಗೆ ಹೊಂದುವಂಥ ಒಂದು ಎಕ್ಸ್ಟ್ರಾ ಬ್ಲೌಸ್ ಪೀಸನ್ನು ತೆಗೆದುಕೊಂಡು ಎತ್ತಿಟ್ಕೊಳ್ಳಿ. ನಂತರ ಇಡೀ ಸೀರೆಯನ್ನು ಪೂರ್ತಿಯಾಗಿ ಇದೇ ರೀತಿ ನೆರಿಗೆ ಮಾಡಿಕೊಂಡು ಎತ್ತಿಟ್ಕೋಬೇಕಾಗುತ್ತೆ. ನೀಟಾಗಿ ನೆರಿಗೆಗಳನ್ನ ಮಾಡ್ಕೊಳ್ಳಿ, ಅಲಂಕಾರ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಪೂರ್ತಿ ಸೀರೆಯನ್ನು ನೆರಿಗೆ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಎಲ್ಲ ನೆರಿಗೆಗಳನ್ನ ಜೋಡಿಸ್ಬಿಟ್ಟು ನಾನಿಲ್ಲಿ ಕ್ಲಿಪ್ಗಳನ್ನೂ ಸಹ ಸೇರಿಸ್ಕೊಂಡಿದ್ದೀನಿ. ಈಗ ದೇವಿಗೆ ಹೇಗೆ ಸೀರೆ ಉಡಿಸೋದು ಅಂತ ನೋಡೋಣ. ಈ ಅಲಂಕಾರ ತುಂಬ ಚೆನ್ನಾಗಿ ಬರುತ್ತೆ. ಈಸಿಯಾಗಿ ಹೊಸದಾಗಿ ಸೀರೆ ಉಡಿಸೋದು ಸಹ ಈ ಮೆಥಡ್ನಲ್ಲಿ ದೇವಿಗೆ ಸೀರೆ ಅಲಂಕಾರನ ಮಾಡ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಟೇಬಲ್ ಮೇಲೆ ಒಂದು ಮಣೆಯನ್ನು ಇಟ್ಕೊಂಡು ಮಣೆಗೆ ನಾನಿಲ್ಲಿ ಬಟ್ಟೆಯಿಂದ ಕವರ್ ಮಾಡ್ಕೊಂಡಿದ್ದೀನಿ. ಮಣೆ ಮೇಲೆ ನೀವು ರಂಗೋಲಿಯನ್ನು ಹಾಕ್ಕೊಂಡು ಅದ್ರ ಮೇಲೆ ತಟ್ಟೆಯನ್ನು ಇಟ್ಬಿಟ್ಟು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಎತ್ತಿಟ್ಕೊಳ್ಳಿ. ನಂತರ ಅಕ್ಕಿ ಹಾಕಿರುವ ತಟ್ಟೆ ಮೇಲೆ ಒಂದು ಬಿಂದಿಗೆಯನ್ನು ಇಟ್ಕೋಬೇಕಾಗತ್ತೆ. ನಂತರ ನಾವಿಲ್ಲಿ ನೆರಿಗೆ ಏನು ಮಾಡ್ಕೊಂಡಿದ್ವಿ, ಆ ನೆರಿಗೆಯನ್ನು ಸೆರಗು ಮೇಲ್ಭಾಗಕ್ಕೆ ಬರೋ ರೀತಿಯಲ್ಲಾದರೂ ಮಾಡ್ಕೋಬೋದು, ಅಥವಾ ಸೆರಗಿನ ಪ್ಲೀಟ್ಸ್ ಅನ್ನೋದು ಒಳಭಾಗಕ್ಕೆ ಬರೋ ರೀತಿಯಲ್ಲೂ ಸಹ ಮಾಡ್ಕೋಬೋದು. ಈಗ ನೆರಿಗೆಗಳನ್ನ ಸಮವಾಗಿ ಜೋಡಿಸ್ಕೊಂಡು ಬಾರ್ಡರ್ ಹತ್ರ ನಾನು ಎಕ್ಸ್ಟ್ರಾ ಒಂದು ಕ್ಲಿಪ್ಪನ್ನು ಎರಡೂ ಸೈಡಿನ ನೆರಿಗೆಯನ್ನು ಜೋಡಿಸ್ಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಏಕೆಂದರೆ ನೆರಿಗೆಗಳು ಅನ್ನೋದು ಜಾರಬಾರ್ದು, ಅದಕ್ಕೋಸ್ಕರ ಈ ರೀತಿ ನಾನು ಕ್ಲಿಪ್ಪನ್ನು ಹಾಕ್ಕೊಂಡಿದ್ದೀನಿ. ಎರಡೂ ಸೈಡಿನ ಪ್ಲೀಟ್ಸನ್ನು ಸಮವಾಗಿ ಜೋಡಿಸಿ ಕ್ಲಿಪ್ಪನ್ನು ಹಾಕ್ಕೊಳ್ಳೋದ್ರಿಂದ ನೆರಿಗೆಗಳನ್ನೋದು ಉದ್ದ ಗಿಡ್ಡ ಆಗಲ್ಲ, ಸಮವಾಗಿ ಬರುತ್ತೆ. ನೀವು ಲೆಂತನ್ನು ನೋಡಿಕೊಂಡು ಬಿಂದಿಗೆಯ ಕಂಠಭಾಗಕ್ಕೆ ಈ ರೀತಿ ಒಂದು ದಾರದಿಂದ ನಾವು ಕಟ್ಕೋಬೇಕಾಗತ್ತೆ. ಈ ರೀತಿ ಒಳಭಾಗಕ್ಕಾದರೂ ಬರೋ ರೀತಿಯಲ್ಲಿ ಕಟ್ಬೋದು ಅಥವಾ ಹೊರಭಾಗಕ್ಕೆ ಬರೋ ರೀತಿಯಲ್ಲಾದರೂ ಕಟ್ಕೋಬೋದು. ನಾನಿಲ್ಲಿ ಅದು ನೆರಿಗೆ ಭಾಗನ ಒಳಭಾಗಕ್ಕೆ ಬರೋ ರೀತಿಯಲ್ಲಿ ಸ್ವಲ್ಪ ಫೋಲ್ಡ್ ಮಾಡಿ ಬಿಂದಿಗೆಯ ಕಂಠ ಭಾಗಕ್ಕೆ ಟೈಟಾಗಿ ಕಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಲ್ಲಿ ಗ್ರಿಪ್ಪಾಗಿ ಕುತ್ಕೋಬೇಕು, ಆ ರೀತಿ ಕಟ್ಕೊಳ್ಳಿ. ನಂತರ ಇನ್ನೊಂದು ಬಿಂದಿಗೆಯನ್ನು ತೆಗೆದುಕೊಂಡಿದ್ದೀನಿ. ಸಣ್ಣದಾಗಿರುವಂಥ ಬಿಂದಿಗೆ ಅಥವಾ ಕಳಶದ ಚೊಂಬನ್ನು ನೀವಿಲ್ಲಿ ತೆಗೆದುಕೋಬಹುದು. ನಂತರ ನಾನಿಲ್ಲಿ ಡಬಲ್ ಸೈಡ್ ಟೇಪಿಂದ ಎರಡು ಬಿಂದಿಗೆ ಮತ್ತು ಕಳಶದ ಚೊಂಬು, ಅಂದರೆ ಕೆಳಗಡೆ ಇಟ್ಟಿರುವ ಬಿಂದಿಗೆ ಮತ್ತು ಮೇಲ್ಗಡೆ ಇರುವಂಥ ಬಿಂದಿಗೆಯನ್ನು ನಾನಿಲ್ಲಿ ಡಬಲ್ ಸೈಡ್ ಟೇಪಿಂದ ಸೆಕ್ಯೂರ್ ಮಾಡ್ಕೊಳ್ತಾ ಇದ್ದೀನಿ. ಕೆಳಗಡೆ ಇರುವಂಥ ಬಿಂದಿಗೆಗೆ ನೀವು ಅಕ್ಕಿ ಅಥವಾ ಗೋಧಿಯನ್ನು ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಸೀರೆ ಉಡಿಸ್ಬೇಕಾದ್ರೆ ಅಲುಗಾಡುತ್ತೆ. ಸೊ ನೀವು ಅಕ್ಕಿ ಅಥವಾ ಗೋಧಿಯನ್ನು ಸೇರಿಸ್ಕೊಂಡಾಗ ಅದು ಅಲುಗಾಡಲ್ಲ, ಸೀರೆಯನ್ನು ಈಸಿಯಾಗಿ ಉಡಿಸ್ಬಹುದು. ಮೇಲ್ಗಡೆ ಇರುವಂಥ ಬಿಂದಿಗೆಗೆ ನೀವು ಸೀರೆ ಉಡಿಸಿದ ನಂತರ ನೀರು ಅಥವಾ ಅಕ್ಕಿಯನ್ನು ತುಂಬಿಸ್ಬೋದು. ಎರಡು ಬಿಂದಿಗೆಗಳನ್ನ ಸೆಕ್ಯೂರ್ ಮಾಡ್ಕೊಂಡ ನಂತರ ದೇವಿಗೆ ಕೈಗಳನ್ನ ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ದೇವಿಯ ಕೈಗಳಿಗೆ ಬ್ಲೌಸ್ ಪೀಸಿಂದ ಕವರ್ ಮಾಡೋದು ಹೇಗೆ ಅಂತ ಆಲ್ರೆಡಿ ಪ್ರೀವಿಯಸ್ ವೀಡಿಯೋಗಳಲ್ಲಿ ತೋರಿಸಿರೋದ್ರಿಂದ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ. ಕಡ್ಡಿಯ ಮೇಲ್ಭಾಗದಿಂದ ಎರಡು ಕೈಗಳನ್ನ ಮುಂಭಾಗಕ್ಕೆ ತಗೊಬಂದು ಬ್ಲೌಸ್ ಪೀಸನ್ನು ಬ್ಯಾಕ್ ಸೈಡ್ಗೆ ತಗೊಂಡೋಗಿ ಕಂಠದ ಭಾಗದಲ್ಲಿ ಒಂದು ಪಿನ್ನು ಹಾಗೆ ಸೊಂಟದ ಭಾಗದಲ್ಲಿ ಒಂದು ಪಿನ್ನನ್ನು ನಾವಿಲ್ಲಿ ಸೇರಿಸ್ಕೋಬೇಕಾಗತ್ತೆ. ನೀವು ಕೈಗಳನ್ನ ಫಿಕ್ಸ್ ಮಾಡಲ್ಲ ಅಂದರೆ ಬರೀ ಬ್ಲೌಸ್ ಪೀಸಿಂದ ಕಳಶದ ಬಿಂದಿಗೆಯನ್ನು ಕವರ್ ಮಾಡ್ಕೊಳ್ಳಿ. ನೀವಿಲ್ಲಿ ಕಳಶದ ಬಿಂದಿಗೆಯನ್ನು ಕವರ್ ಮಾಡಲೇಬೇಕು. ಯಾಕೆ ಕವರ್ ಮಾಡಬೇಕು ಅಂತ ಮುಂದೆ ಮುಂದೆ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ಈಗ ಬ್ಲೌಸ್ ಪೀಸಿಂದ ಕವರ್ ಮಾಡ್ಕೊಂಡ ನಂತರ ರಿಂಕಲ್ಸ್ನೆಲ್ಲ ಸರಿ ಮಾಡ್ಕೊಳ್ಳಿ. ಕೆಳಗಡೆ ನೆರಿಗೆಗೆ ಹಾಕಿರುವಂಥ ಕ್ಲಿಪ್ಗಳನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೊಳ್ಳಿ. ಬಿಂದಿಗೆಯ ಕಂಠಭಾಗದಲ್ಲಿರುವಂಥ ನೆರಿಗೆಯನ್ನು ಸ್ವಲ್ಪ ಸಡಿಲ ಮಾಡಿಕೊಂಡು ನಂತರ ನೆರಿಗೆಗಳು ಒಂದರ ಪಕ್ಕ ಒಂದು ಬರೋ ರೀತಿಯಲ್ಲಿ ನೀಟಾಗಿ ನೀವಿಲ್ಲಿ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಎಷ್ಟು ಅಗಲ ಬೇಕು ಅಷ್ಟು ಅಗಲನೂ ಸಹ ಸ್ಪ್ರೆಡ್ ಮಾಡ್ಕೋಬಹುದು. ನೆರಿಗೆಯನ್ನು ಸ್ಪ್ರೆಡ್ ಮಾಡ್ಕೊಂಡ ನಂತರ ನೆರಿಗೆಯ ಒಂದು ತುದಿಯನ್ನು ತೆಗೆದುಕೊಂಡು, ಅಂದರೆ ಬಾರ್ಡರ್ ಬರುತ್ತಲ್ಲ, ಬಾರ್ಡರನ್ನು ನಾವು ದೇವಿಗೆ ಸೆರಗು ಹಾಕ್ತೀವಲ್ಲ ಆ ರೀತಿಯಲ್ಲಿ ಹಾಕಬೇಕಾಗತ್ತೆ. ದೇವಿಯ ಭುಜದ ಮೇಲೆ ತೆಗೆದುಕೊಂಡು ಹೋಗಿ ಬಟ್ಟೆ ಪಿನ್ನಿಂದ ನಾವಲ್ಲಿ ಸೆಕ್ಯೂರ್ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಕಳಶದ ಬಿಂದಿಗೆಯನ್ನು ನಾವಿಲ್ಲಿ ಬ್ಲೌಸ್ ಪೀಸಿಂದ ಕವರ್ ಮಾಡ್ಕೋಬೇಕು ಅಂತ ಹೇಳಿದ್ದು. ಸೊ ಈ ರೀತಿ ಅಂದರೆ ನಾವೇನು ಕಡ್ಡಿ ಕಟ್ಟಿರ್ತೀವಿ, ಕಡ್ಡಿಯ ಮೇಲ್ಭಾಗದಲ್ಲಿ ಹಾಕಿ ನಂತರ ನಾವಲ್ಲಿ ಪಿನ್ನಿಂದ ಸೆಕ್ಯೂರ್ ಮಾಡಿಕೊಂಡು ಬಾರ್ಡರ್ ಅನ್ನೋದು ನೀಟಾಗಿ ಕಾಣೋ ರೀತಿಯಲ್ಲಿ ನಾವಲ್ಲಿ ಸರಿ ಮಾಡ್ಕೋಬೇಕಾಗತ್ತೆ. ನೆರಿಗೆಯ ಇನ್ನೊಂದು ತುದಿಯನ್ನು ಬಾರ್ಡರನ್ನು ಹಿಡಿದುಬಿಟ್ಟು ನಾವು ಅದನ್ನ ತೆಗೆದುಕೊಂಡು ಹೋಗಿ ದೇವಿಯ ಇನ್ನೊಂದು ಭುಜದ ಮೇಲೆ ಎಕ್ಸ್ ಶೇಪಲ್ಲಿ ಹಾಕಬೇಕಾಗತ್ತೆ. ಅಲ್ಲಿ ನೀಟಾಗಿ ಬಾರ್ಡರ್ ಅನ್ನೋದು ಹೈಲೈಟೆಡ್ ಆಗಿ ಕಾಣಿಸ್ಬೇಕು. ಆ ರೀತಿ ತೆಗೆದುಕೊಂಡು ಹೋಗಿ ಭುಜದ ಮೇಲೆ ಹಾಕಿ ಬ್ಯಾಕ್ ಸೈಡ್ಗೆ ಒಂದು ಪಿನ್ನನ್ನು ನಾವು ಸೇರಿಸ್ಕೋಬೇಕಾಗತ್ತೆ. ಎಕ್ಸ್ ಶೇಪಲ್ಲಿ ಕಾಣಿಸ್ಬೇಕು, ಅಂದರೆ ನಾವು ಸೆರ್ಗ್ ಹಾಕಿರೋ ರೀತಿಯಲ್ಲಿ ಕಾಣಿಸ್ಬೇಕು. ನೀಟಾಗಿ ಮಾಡಿಕೊಂಡು ಅಲ್ಲಿ ಎಕ್ಸ್ಟ್ರಾ ಇರುವಂತಹ ಸೀರೆ ಕ್ಲಾತನ್ನು ಒಳಭಾಗಕ್ಕೆ ಸೇರಿಸ್ಬಿಟ್ಟು ನೆರಿಗೆಗಳನ್ನೋದು ಸರಿಯಾಗಿದೆಯಾ ಅಥವಾ ರಿಂಕಲ್ಸ್ ಏನಾದರೂ ಇದೆಯಾ ಅದನ್ನೆಲ್ಲ ನೋಡಿಕೊಂಡು ನೀಟಾಗಿ ಸರಿ ಮಾಡಿಕೊಂಡು ಈ ರೀತಿ ನೀಟಾಗಿ ಎಲ್ಲದನ್ನು ಸರಿ ಮಾಡ್ಕೊಂಡ ನಂತರ ದೇವಿಯ ಸೊಂಟಕ್ಕೆ ಒಂದು ಶೇಪ್ ಬರೋ ರೀತಿಯಲ್ಲಿ ದಾರದಿಂದ ಕಟ್ಕೋಬೇಕಾಗತ್ತೆ. ಒಂದು ನೂಲಿಂದ ಕಟ್ಕೊಳ್ಳಿ. ನಾವಿಲ್ಲಿ ಸೆರಗಿಗೆ ಬಾರ್ಡರ್, ಸೀರೆಯ ಬಾರ್ಡರನ್ನೇ ಸೆರಗಿನ ರೀತಿಯಲ್ಲಿ ಹಾಕಿದ್ದೀವಿ. ಅಲಂಕಾರ ಅನ್ನೋದು ತುಂಬ ಹೈಲೈಟೆಡ್ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ದೇವಿಯ ಸೊಂಟಕ್ಕೆ ಒಂದು ದಾರದಿಂದ ಕಟ್ಕೊಂಡ ನಂತರ ದಾರ ಕವರ್ ಆಗೋ ರೀತಿಯಲ್ಲಿ ಲೇಸು ಅಥವಾ ದೇವಿಯ ಸೊಂಟಕ್ಕೆ ನೀವು ಈ ರೀತಿ ಒಂದು ಡಾಬನ್ನು ಹಾಕ್ಕೊಂಡು ಅಲಂಕಾರ ಮಾಡ್ಕೋಬಹುದು. ಈಗ ನೆರಿಗೆಗಳು ಕರೆಕ್ಟಾಗಿದೆಯಾ ಅಂತ ಒಂದ್ಸಲಿ ಸರಿ ಮಾಡ್ಕೊಳ್ಳಿ. ನೆರಿಗೆಗಳು ಏನಾದರೂ ಏರುಪೇರು ಆಗಿದೆ ಅಥವಾ ನಿಲ್ತಾ ಇಲ್ಲ ಅಂದರೆ ನೀವು ಅಲ್ಲಿ ಗುಂಡ್ಪಿನನ್ನು ಹಾಕಿ ಸೆಕ್ಯೂರ್ ಮಾಡ್ಕೋಬೋದು. ಕೆಲವು ಸೀರೆಗಳಲ್ಲಿ ನಾವು ಹೇಗೆ ಉಡಿಸಿರ್ತೀವಿ ಅದೇ ರೀತಿಯಲ್ಲಿ ನೆರಿಗೆಗಳನ್ನೋದು ನಿಂತ್ಕೊಳ್ಳುತ್ತೆ. ಕೆಲವು ಸೀರೆಗಳಲ್ಲಿ ಸ್ವಲ್ಪ ಎತ್ಕೊಂಡಂಗೆ ಕಾಣಿಸುತ್ತೆ. ಅಂಥ ಸೀರೆಗಳಲ್ಲಿ ನೀವು ಗುಂಡ್ಪಿನನ್ನು ಸೇರಿಸ್ಬಿಟ್ಟು ಅಲ್ಲಿ ಸೆಕ್ಯೂರ್ ಮಾಡ್ಕೋಬಹುದು. ಈ ಅಲಂಕಾರದ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನೀವು ದೇವರಿಗೆ ಅಂತ ಇಟ್ಕೊಂಡಿರುವಂಥ ಒಡವೆಗಳಿಂದ ದೇವಿಯನ್ನು ಅಲಂಕರಿಸಿ ಪೂರ್ತಿಯಾದ ಅಲಂಕಾರ ಆದ ನಂತರ ಮೇಲ್ಗಡೆ ಇರುವಂಥ ಬಿಂದಿಗೆಗೆ ನಿಮ್ಮ ಶಾಸ್ತ್ರದ ಪ್ರಕಾರ ನೀರು ಅಥವಾ ಅಕ್ಕಿಯನ್ನು ನೀವಿಲ್ಲಿ ಸೇರಿಸ್ಕೋಬಹುದು. ನೀರನ್ನು ಸೇರಿಸುವಂಥವ್ರು ಅರಿಶಿನ, ಕುಂಕುಮ, ಅಕ್ಷತೆ, ಗಂಧ, ಹಾಗೆ ಅಡಿಕೆ, ದಕ್ಷಿಣೆ ಮತ್ತು ವೀಳ್ಯದೆಲೆ, ಮಾವಿನೆಲೆಯನ್ನು ಇಟ್ಟು ತೆಂಗಿನಕಾಯಿಯನ್ನು ಇಟ್ಟು ನಂತರ ದೇವಿಗೆ ಮುಖಪದ್ಮವನ್ನು ಹಾಕಿ ಹೂಗಳಿಂದ ದೇವಿಯನ್ನು ಅಲಂಕರಿಸಿ ಪೂರ್ತಿಯಾದ ಅಲಂಕಾರ ಆದ ನಂತರ ನೀವಿಲ್ಲಿ ನೋಡ್ತಾ ಇರ್ಬೋದು ದೇವಿ ಹೇಗೆ ಸುಂದರವಾಗಿ ಕಾಣಿಸ್ತಾ ಇದ್ದಾರೆ ಅಂತ. ಈ ಅಲಂಕಾರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ವಿಡಿಯೋನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ಹೊಸದಾಗಿ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching this video. Take care. Have a nice day.